ಪಟ್ಟಣ ಪಂಚಾಯತಿಗೆ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಸಾರ್ವಜನಿಕರಾದ ನಮಗೂ ಕೂಡ ಜವಾಬ್ದಾರಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
Sringeri ಪಟ್ಟಣದ ಗಾಂಧಿ ಮೈದಾನದಲ್ಲಿ ರಾಶಿಗಟ್ಟಲೆ ಕಸ ಬಿದ್ದು ಗಬ್ಬೆದ್ದಿರುವ ತ್ಯಾಜ್ಯವನ್ನ ಇವತ್ತು ಶೃಂಗೇರಿ ತಾಲೂಕು ಆಡಳಿತದ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಯೊಂದಿಗೆ ಸ್ವಚ್ಛ ಮಾಡಲಾಯಿತು. ಸ್ವಚ್ಛತಾ ಕಾರ್ಯ ಮುಗಿದ ಬಳಿಕ ಮಾತನಾಡಿದ ತಹಸೀಲ್ದಾರ್ ಅನೂಪ್ ಸಂಜು, ಕಂದಾಯ ಇಲಾಖೆ ವ್ಯಾಪ್ತಿಗೆ ಬರುವ ಗಾಂಧಿ ಮೈದಾನ ಕಳೆದ ಜೂನ್ನಿಂದ ಸ್ವಚ್ಛ ಮಾಡದಿರೋದ್ರಿಂದ ಕಸದ ರಾಶಿ ಅಲ್ಲಿ ಸಂಗ್ರಹವಾಗಿದೆ. ನದಿ ದಂಡೆ ಮೈದಾನದಲ್ಲಿ ಹೆಚ್ಚು ಪ್ರಮಾಣದ ತ್ಯಾಜ್ಯವಿದ್ದು, ಇದೀಗ ಸಂಘ ಸಂಸ್ಥೆಯ ಪೌರ ಕಾರ್ಮಿಕರು, NSS, NCC, Rotary Club Sringeri, Inner Wheel Club, JCI, taluk ವರ್ತಕರ ಸಂಘ, ಶಾರದಾಂಬ ಪುಷ್ಪ ಸೇವಾ ಟ್ರಸ್ಟ್ ಶೃಂಗೇರಿ ಹಾಗೂ ಸಾರ್ವಜನಿಕರ ಸಹಕಾರ ಪಡೆದು ಸ್ವಚ್ಛಗೊಳಿಸಿದ್ದೇವೆ ಅಂತ ಹೇಳಿದರು.
ಗಾಂಧಿ ಮೈದಾನ ಹೊಳೆ ಖರಾಬ್ ಜಾಗ, ಆದರೆ ಇದು ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆ ಬರುತ್ತೆ. ಬಟ್ ಲಾಸ್ಟ್ ಕೆಲವು ದಿನಗಳಿಂದ ಇದು ತೀರಾ ಗಲೀಜಾಗಿದೆ. ಡಿಸೆಂಬರ್ ಜನವರಿಯಲ್ಲಿ ನಮಗೆ ಟೂರಿಸ್ಟ್ ಇನ್ಫ್ಲೋ ಈ ಟೌನಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅದರಿಂದ ಇದಿಷ್ಟು ಪರಿಸ್ಥಿತಿ ಹದಗೆಟ್ಟಿತ್ತು. ಈಗ ತಾಲೂಕು ಆಡಳಿತದಿಂದ ನಾವು ಪಟ್ಟಣ ಪಂಚಾಯತಿ ಜೊತೆಗೆ ಇನಿಷಿಯೇಟಿವ್ ತಗೊಂಡು, ಎಲ್ಲ ಗ್ರಾಮ ಪಂಚಾಯತಿಯಿಂದನೂ ಹೆಲ್ಪ್ ತಗೊಂಡು, ಅಬೌವ್ ಆಲ್ ಇಲ್ಲಿನ public and individual organisations, NCC, Rotaract,
ನಾಗರಿಕ ಹಿತರಕ್ಷಣಾ ಸಮಿತಿ,
ನಾಗರಿಕ ಹಿತರಕ್ಷಣಾ ಸಮಿತಿ ಮತ್ತು ವರ್ತಕರ ಸಂಘ, ರೋಟರಿ, NSS, JCI, Lions, ಇನ್ನೂ ಹಲವಾರು ಇಂಡಿವಿಜುವಲ್ಸ್ ಅವರೇ ವಾಲಂಟರ್ಲಿ ಮುಂದೆ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬೇಕಾಗಿರೋ ಮ್ಯಾನ್ ಪವರ್ ಆಗಲಿ ಮತ್ತು ರಿಸೋರ್ಸಸ್ ಆಗಲಿ ಎಲ್ಲ ಒದಗಿಸಿ, ಅವರು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತಿನ ದಿನ ಸಹಕಾರ ಕೊಟ್ಟಿದ್ದಾರೆ. ಇದರೆಲ್ಲರ ಜೊತೆಗೆ ನಮಗೆ ಶ್ರೀಮಠದಿಂದನೂ ಸಾಕಷ್ಟು ಸಹಕಾರ ಸಿಕ್ಕಿದೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ. ಆ್ಯಂಡ್ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಪಬ್ಲಿಕ್ ಇಂಟ್ರೆಸ್ಟು ಇರಬೇಕು. ತಾಲೂಕು ಆಡಳಿತದಿಂದನೂ ಮತ್ತು ಪಟ್ಟಣ ಪಂಚಾಯತಿಂದನೂ ಈ ಜಾಗನ ರೆಗ್ಯುಲರ್ ಆಗಿ ಇದೇ ಥರ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಏನು ವ್ಯವಸ್ಥೆ ಬೇಕೋ ಅದು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಪಬ್ಲಿಕ್ಕೂ ಹಾಗಾಗಿ ಈ ಥರ ಇಂಡಿವಿಜುವಲ್ ಆರ್ಗನೈಸೇಷನ್ಸ್ ಮುಂದೆ ಬಂದು ಜೊತೆ ಸೇರಿ ಎಲ್ಲಾದರೂ ಒಂದು ಸಣ್ಣ ಮಿಸ್ಟೇಕ್ಸ್ ಆದಾಗಲಿ, ಇಲ್ಲ ಈ ಥರ ಅತಿ ಹೆಚ್ಚು ಟೂರಿಸ್ಟ್ ಇನ್ಫ್ಲೋ ಆದಾಗಲಿ, because administration wise ನಮಗೆ ಆ ಎಕ್ಸೆಸ್ ಟೂರಿಸ್ಟ್ ಸೀಸನಲ್ ಇನ್ಫ್ಲೋನ ಮ್ಯಾನೇಜ್ ಮಾಡೋದಕ್ಕೆ ಬೇಕಾಗಿರುವಷ್ಟು ಹ್ಯೂಮನ್ ರಿಸೋರ್ಸಸ್ ನಮ್ಮ ಹತ್ರ ಇಲ್ಲ. ಸೊ ಅಂಥ ಟೈಮಲ್ಲಿ, ಅಂಥ ಕ್ರೂಷಿಯಲ್ ಟೈಮ್ಸಲ್ಲಿ ಪಬ್ಲಿಕ್ ಮುಂದೆ ಬಂದು ನಮ್ಮ ಜೊತೆ ಸಹಕಾರ ಕೊಟ್ಟರೆ it will be very helpful to upkeep this place in a good shape. Thank you.
Sir, ಮುಂದೆ ಏನಿದೆ ಸರ್ ಪ್ಲಾನಿಂಗ್ ಅಂದ್ರೆ ಈ ಸ್ವಚ್ಛತೆ ವಿಚಾರವಾಗಿ? ಮತ್ತೆ ಇಲ್ಲಿರುವಂತ ಒಂದು ಪಾರ್ಕ್ ಕೂಡ ಇತ್ತು, ಅದು ಕೂಡ ಮೇಂಟೆನೆನ್ಸ್ ಇಲ್ಲದೆ ಅಲ್ಲಿ ಯಾರೋ ಕುಡುಕರು ಮಲಗುವಂಥದ್ದು ಪ್ಲೇಸ್ ಆಗಿ ಬದಲಾಗಿರುವಂಥದ್ದು, ಅದನ್ನು ಸರಿ ಮಾಡ್ಲಿಕ್ಕೆ ಯಾವ ರೀತಿಯಾದಂಥ ಕ್ರಮ ತಗೊಂಡಿದ್ದೀರಿ?
ಇದು ಹಲವಾರು ರೀಸನ್ಗಳಿಂದ ಪೌರ ಕಾರ್ಮಿಕರು ಇಲ್ಲಿ ಕ್ಲೀನ್ ಮಾಡೋಕ್ಕೆ ಹಿಂದೇಟಾಗ್ತಾ ಇದ್ರು ಮುಂಚೆ. ಬಟ್ ಈಗ ಗೋಯಿಂಗ್ ಫಾರ್ವರ್ಡ್ ನಾವು ಅದನ್ನು ಅಫಿಷಿಯಲಿ ಡಾಕ್ಯುಮೆಂಟ್ ಮಾಡ್ತಾ ಇದ್ದೀವಿ. ಇಲ್ಲಿನ ಕ್ಲೆನ್ಲಿನೆಸ್ ಪಟ್ಟಣ ಪಂಚಾಯತಿ ಜವಾಬ್ದಾರಿ ಆಗುತ್ತೆ. ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗಡೆ ಬರೋ ಯಾವುದೇ ಸರ್ಕಾರಿ ಜಾಗ ಇರಲಿ, ಅದರ ಶುದ್ಧ ಸ್ವಚ್ಛತೆ ಕಾಪಾಡೋದು ಪಟ್ಟಣ ಪಂಚಾಯತಿಯರಾಗಿರ್ತಾರೆ. ಸೊ ಅದರಿಂದ ಇಷ್ಟು ವರ್ಷಗಳು ಹೆಂಗೆ ನಡ್ಕೋತಾ ಬಂತೋ ಇದನ್ನಾದ್ಮೇಲೂ ಹಾಗೆ ಕಂಟಿನ್ಯೂ ಆಗುತ್ತೆ. ಕ್ಲೀನ್ಲಿನೆಸ್ ಇದೇ ಪೌರ ಕಾರ್ಮಿಕರು ಮಾಡ್ತಾರೆ. ಬಟ್ ಆಫ್ ಲೇಟ್ ಏನು ಸಮಸ್ಯೆ ಆಗಿತ್ತು ಅಂತ ಅಂದರೆ, ನಮಗೆ ಲೆಗಸಿ ವೇಸ್ಟ್ ಕ್ಲೀನಿಂಗಿಗೆ ಎಲ್ಲರೂ ಡೈವರ್ಟ್ ಆಗಿದ್ದರಿಂದ ಇದನ್ನು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ತಡೆ ಆಯಿತು ಅಷ್ಟೇ. ಬಟ್ ಈ ಮಿಸ್ಟೇಕ್ ಆಗದೆ ಮುಂದಕ್ಕೆ ಇವತ್ತು ಎಲ್ಲ ಪಬ್ಲಿಕ್ ಜೊತೆ ಸೇರಿ ಇದನ್ನು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಗೋಯಿಂಗ್ ಫಾರ್ವರ್ಡ್ ಇದನ್ನು ಮೇಂಟೈನ್ ಮಾಡೋದು ಪಂಚಾಯತಿ ಜವಾಬ್ದಾರಿ ಆಗಿರುತ್ತೆ. And we will continue. ಇಷ್ಟು ವರ್ಷ ಹೆಂಗೆ ಮಾಡ್ಕೊಂಬಂದಿದ್ದಾರೋ ಅದೇ ಥರ ಮಾಡ್ಕೊಂಬರ್ತಾರೆ. ಪಾರ್ಕ್ ವಿಷಯ ಅಡ್ರೆಸ್ ಮಾಡಿದ್ರಿ. ಪಾರ್ಕ್ ವಿಷಯ ಎಸ್ ಗಮನಕ್ಕೆ ಬಂದಿದೆ, ನಾವು ನೋಡಿದ್ದೀವಿ. ಇವತ್ತು ಪಾರ್ಕು ಸೇರಿಸಿ ಕ್ಲೀನ್ ಮಾಡ್ತಿದ್ದೀವಿ. ಅದರಲ್ಲಿ ಫೆನ್ಸಿಂಗ್ ಅಲ್ಲಲ್ಲಿ ಕಿತ್ತೋಗಿದೆ. ಫೆನ್ಸ್ ಮಾಡಿ ಬ್ಯಾರಿಕೇಡ್ ಮಾಡಿ ಲಾಕ್ಔಟ್ ಮಾಡ್ತೀವಿ. ಯಾರು ಪಬ್ಲಿಕ್ ವಾಕ್ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಆ್ಯಂಡ್ ಟೈಮಿಂಗ್ಸ್ ಇಟ್ಟು ಅದಕ್ಕೂ ಫೀಸ್ ಕಲೆಕ್ಟ್ ಮಾಡಿ ಒಳಗಡೆ ಹೋಗೋದಕ್ಕೆ. ಆ್ಯಂಡ್ ರೋಟ್ರಿಯಿಂದ ಮುಂಚೆ ಮಾಡಿದ್ದಾರೆ, ಈಗ ಮತ್ತೆ ಅವ್ರ ಸಹಕಾರ ಕೇಳ್ತೀವಿ ಅದನ್ನು ವಾಪಸ್ ಬ್ಯಾಕ್ ಟು ಶೇಪ್ ತಂದು ಕೊಡೋದಕ್ಕೆ. ಬ್ಯಾಕ್ ಟು ಅರ್ಲಿಯರ್ ಶೇಪ್ ಅವ್ರು ತಂದು ಕೊಟ್ಟರೆ ನೆಕ್ಸ್ಟ್ ಅದನ್ನು ಮೇಂಟೈನ್ ಮಾಡಿಕೊಂಡು ಎಂಟ್ರಿ ಫೀ ಒಂದು ಫಿಕ್ಸ್ ಮಾಡಿ ಅದ್ರಲ್ಲಿ ಬರೋ ದುಡ್ಡಲ್ಲಿ ಆ ಪಾರ್ಕನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸುಮಾರು 300 ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕ ಸಂಘ ಸಂಸ್ಥೆಯೊಂದಿಗೆ ಒಗ್ಗೂಡಿ ಇವತ್ತು ಸ್ವಚ್ಛತೆ ಕಾರ್ಯವನ್ನ ಮಾಡಲಾಗಿದೆ. ಈ ಜಾಗ ಟೂರಿಸ್ಟ್ ಜಾಗ ಆಗಿರೋದ್ರಿಂದ ಸಾರ್ವಜನಿಕರು ಕೂಡ ಸ್ವಚ್ಛತೆಯನ್ನ ಕಾಪಾಡಬೇಕು ಎಂದು ರೋಟರಿ ಕ್ಲಬ್ನ ಅಧ್ಯಕ್ಷ ಅಂಬಲಮಲೆ ಸುಬ್ರಹ್ಮಣ್ಯ ಹೇಳಿದರು.
ರೋಟರಿಯ ಪಾರ್ಕ್ ಇದು. ರೋಟರಿಯಿಂದ ನಿರಂಜನ್ ಸರ್ ತುಂಬ ಆಸಕ್ತಿ ತಗೊಂಡು ಒಂದು ರೋಟರಿ ಪಾರ್ಕನ್ನು ಮಾಡಿದರು. ನಾವು ಅದರಲ್ಲಿ ಒಂದು ಕಾರ್ಯಕ್ರಮ ಬೇರೆ ಮಾಡಿದ್ವಿ ನಾವು ರೋಟರಿ ವತಿಯಿಂದ. ಈಗ ಒಂದು ವರ್ಷದಿಂದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಬಂದು ನೋಡಿದವಾಗ ಎಲ್ಲ ಏನು ನಿಮ್ಮ ಟೂರಿಸ್ಟ್ ವೆಹಿಕಲ್ಗಳೆಲ್ಲ ನಿಂತುಬಿಟ್ಟಿದ್ದಾವೆ ಆಲ್ರೆಡಿ. ಅದಕ್ಕೆ ಸುಮಾರು ಸತಿ ರೋಟ್ರಿ ಕಡೆಯಿಂದನೂ ನಾವು ಟೌನ್ ಪಂಚಾಯತಿಗೆ ಇನ್ಫಾರ್ಮ್ ಮಾಡಿದ್ವಿ, ಯಾವುದೇ ರೀತಿ ಆ್ಯಕ್ಷನ್ ತಗೊಂಡ್ಲಿಲ್ಲ. ನೀವು ಈಗಾಗಲೇ ನಮ್ಮ ತಹಶೀಲ್ದಾರರು ಹೇಳಿದಂತೆ ಅವ್ರೇನಾದ್ರು ಇನಿಷಿಯೇಟಿವ್ ತಗೊಂಡು ಅದ್ರ ಬಗ್ಗೆ ಕಾಳಜಿ ವಹಿಸಿದ್ರೆ ಆ ಶೃಂಗೇರಿಯ ಜನರಿಗೆ ಒಂದು ಒಳ್ಳೆ ಪಾರ್ಕ್ ಬೇಕು. ಖಂಡಿತ ನಾವು ರೋಟ್ರಿಯ ಕಡೆಯಿಂದ ನಮ್ಮೆಲ್ಲ ಎಫರ್ಟನ್ನು ಹಾಕಿ ಅದನ್ನು ಕ್ಲೀನ್ ಮಾಡೋದಕ್ಕೆ ನೋಡ್ಕೊಳ್ತೀವಿ, ಮಾಡ್ಕೊಳ್ತೀವಿ. ಹಾಗೆಯೇ ನಮ್ಮದೊಂದು ಟೂರಿಸಮ್ ಪ್ಲೇಸ್ ಇದು, ಶೃಂಗೇರಿಯ ಶಾರದಾಂಬೆಯ ಒಂದು ನೆಲೆಸಿರುವಂಥ ಜಾಗ. ಒಂದು ಒಳ್ಳೆಯ ಅಚ್ಚುಕಟ್ಟಾದಂಥ ಒಂದು ಪಾರ್ಕಿಂಗ್ ಪ್ಲೇಸನ್ನು ನಾವು ಇಡಬೇಕಾಗುತ್ತದೆ. ಸೊ ಮತ್ತು ಗೌರ್ಮೆಂಟ್ ಪಟ್ಟಣ ಪಂಚಾಯತಿಗೆ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಸಾರ್ವಜನಿಕರಾದ ನಮಗೂ ಕೂಡ ಜವಾಬ್ದಾರಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಮ್ಮ ಶೃಂಗೇರಿಯ ಜನ ಎಷ್ಟು ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇವತ್ತೊಂದು 300ರಿಂದ 400 ಜನ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ಪಬ್ಲಿಕ್ಸು ಬಂದಿದ್ದಾರೆ. ಅವರೆಲ್ಲರೂ ಪಟ್ಟಣ ಪಂಚಾಯತಿ ಮತ್ತು ನಮ್ಮ ಅನೂಪ್ ಸರ್ ತುಂಬ ಇಂಟ್ರೆಸ್ಟ್ ತಗೊಂಡು ಮೀಟಿಂಗ್ ಮಾಡಿ ಎಲ್ಲ ಪಬ್ಲಿಕ್ಸಿಗೆನ್ನೆಲ್ಲ ಕರೆದು ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ರೋಟ್ರಿ ಕ್ಲಬ್ನ ಪರವಾಗಿ. ಮತ್ತು ಇನ್ನರ್ ವೀಲ್ ಕ್ಲಬ್ ಕೂಡ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮದೇ 4 ಅಂಗಸಂಸ್ಥೆಗಳಿದ್ದಾವೆ ರೋಟ್ರಿಯ, ಒಂದು ರೋಟ್ರ್ಯಾಕ್ಟು, ಒಂದು ಇಂಟ್ರ್ಯಾಕ್ಟು, ಇನ್ನರ್ ವೀಲು, ರೋಟ್ರಿ, 4 ಸಂಸ್ಥೆಯ ಜೊತೆಗೆ ಇವತ್ತು ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ನಯನಣ್ಣ ಅವರೆಲ್ಲ ಇದ್ದಾರೆ, ಮತ್ತು JSC ಅವರು, ಲಯನ್ ಅವರು, ಎಲ್ಲ ಸಂಸ್ಥೆಗಳು ಒಟ್ಟಾಗಿ, ಸಾರ್ವಜನಿಕರೆಲ್ಲ ಒಟ್ಟಾಗಿ ಸಹಭಾಗಿತ್ವದಲ್ಲಿ ಈ ಥರ ಕೆಲಸ ಮಾಡಿದ್ರೆ ಖಂಡಿತ ಕಷ್ಟ ಆಗಲಾರ್ದು ಅಂತ ನನ್ನ ಭಾವನೆ. ಈ ಥರನ ಮೇಂಟೈನ್ ಮಾಡ್ಕೊಂಡು ಹೋಗೋಣ, ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಒಂದು ಈ ರೀತಿಯ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛ ಮಾಡೋದು ಯಾವುದೇ ಸರ್ಕಾರದ್ದು, ಯಾರೋ ತಹಸೀಲ್ದಾರದ್ದು, ಯಾರೋ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಕೆಲಸ ಮಾತ್ರ ಅಲ್ಲ, ಸಾರ್ವಜನಿಕರ ಜವಾಬ್ದಾರಿ ಇದೆ. ಇವತ್ತು ಕ್ಲೀನ್ ಮಾಡಿ ಹೋಗಿದ್ದೀವಿ, ನಾಳೆ ಇಲ್ಲಿ ಪ್ರವಾಸಿಗರು ಬಂದರೆ ಮತ್ತಷ್ಟು ಕಸ ಹಾಕಿ ಹೋಗ್ತಾರೆ. ಒಂದು ನಾಗರಿಕ ಪ್ರಜ್ಞೆ ಅನ್ನೋದು ಬೇಕು. ಈಗ ನಾವೆಲ್ಲ ನಾಗರಿಕರು ಅಂತ ಅನ್ಸ್ಕೊಂಡಿದ್ದೀವಿ, ಆದರೆ ನಾಗರಿಕತೆಯ ಲಕ್ಷಣ ನಮ್ಮ ಹತ್ರ ಇಲ್ಲ. ಯಾರೋ ಅವಿದ್ಯಾವಂತರು, ಹಳ್ಳಿಯವರು ಇದನ್ನು ಮಾಡ್ತಾ ಇಲ್ಲ. ಯಾರು ನಾವು ಪಟ್ಟಣದಲ್ಲಿ ವಾಸ ಮಾಡ್ತೀವಿ, ನಾವು ನಾಗರಿಕರು ಅನ್ಸ್ಕೊಂಡಿದ್ದೀವಿ, ನಾವೇ ಬಾಟ್ಲಿಗಳು, ನೀರಿನ ಬಾಟ್ಲಿಗಳನ್ನು ಎಸೆಯೋದು, ಇನ್ನೇನು ಆಲ್ಕೋಹಾಲ್ ತುಂಬಿರ್ತಕ್ಕಂಥ ಬಾಟ್ಲಿಗಳನ್ನು ಕುಡಿದು ಬಿಸಾಡೋದು, ಪ್ಲಾಸ್ಟಿಕ್ಗಳನ್ನು ಎಸೆಯೋದು. ನಾವು ಎಷ್ಟೇ ಪ್ಲಾಸ್ಟಿಕ್ಕನ್ನು ಬಳಸ್ಬೋದು, ಬಳಸಿದ ಪ್ಲಾಸ್ಟಿಕ್ ನಮ್ಮ ನಮ್ಮ ಮನೆಗಳಿಗೆ, ನಮ್ಮ ಊರಿಗೆ ತೊಗೊಂಡೋಗಿ ಅಲ್ಲಿ ಏನು ಕಸದ ಬುಟ್ಟಿ ಇದೆ ಅದಕ್ಕೆ ಹಾಕಲಿ, ಇಲ್ಲಾಂದರೆ ಇಲ್ಲೇನಾದರೂ ಕಸದ ಬುಟ್ಟಿ ಇದ್ದರೆ ಹಾಕಲಿ, ಯಾಕೆ ಎಸೆದು ಹೋಗಬೇಕು? ದಯಮಾಡಿ ಕೈ ಮುಗಿದು ಕೇಳ್ತೀವಿ, ಆ ರೀತಿ ಮಾಡಬೇಡಿ. ಇಲ್ಲಿ ಬರುವಂಥ ಪ್ರವಾಸಿಗರು, ಊರಿನ ಹೆಸರು ಹಾಳಾಗುತ್ತೆ. ಹಾಗಾಗಿ ದಯಮಾಡಿ ಸ್ವಚ್ಛತೆಗೆ ನಾವೆಲ್ಲರೂ ಸಹಕರಿಸಬೇಕು, ಅದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತೀವಿ. ಕಳೆದ ಒಂದು ವರ್ಷದಿಂದ ನಮ್ಮ ನಾಗರಿಕ ಹಿತರಕ್ಷಣಾ ಸಮಿತಿ ಶ್ರೀಮಠದ ಒಂದು ನೆರವಿನೊಂದಿಗೆ, ಸಕಲ ನೆರವಿನೊಂದಿಗೆ ವರ್ಷದಲ್ಲಿ 3 ಸರಿ ನಾವು ಶೃಂಗೇರಿಯ 2 ಕಿಲೋಮೀಟರ್ ಸುತ್ತಮುತ್ತನ ಸ್ವಚ್ಛ ಮಾಡ್ತಾ ಇದ್ವಿ. ಆದರೆ ಏನು ಸ್ವಚ್ಛ ಮಾಡ್ತೀವೋ ಮತ್ತೊಂದು 15 ದಿವಸದಲ್ಲಿ ಅಷ್ಟೇ ಕಸ, ಕಡ್ಡಿ, ಪ್ಲಾಸ್ಟಿಕ್ಕು ಬೀಳ್ತಾ ಇದೆ. ದಯಮಾಡಿ ಇದಕ್ಕೆ ಎಲ್ಲ ಇಲ್ಲಿ ಬರುವಂಥ ಪ್ರವಾಸಿಗರು, ನೀವು ಇಲ್ಲಿ ಪುಣ್ಯ ಪಡ್ಕೊಂಡು ಹೋಗ್ಲಿಕ್ಕೆ ಬರ್ತೀರಿ, ಯಾಕೆ ಪಾಪದ ಕೆಲಸ ಮಾಡಿ ಹೋಗ್ತೀರಿ? ದಯಮಾಡಿ ಪ್ಲಾಸ್ಟಿಕ್ಕು ಕಸಗಳನ್ನು ಎಸೆದೆ ನೀವು ಶೃಂಗೇರಿಯ ಸ್ವಚ್ಛತೆಗೆ ನಮ್ಮ ಜೊತೆಗೆ ಸಹಕರಿಸಬೇಕು ಅಂತ ನಾನು ಕೈ ಮುಗಿದು ಕೇಳ್ತೀನಿ.
ಇನ್ನು ಈ ಒಂದು ಸ್ವಚ್ಛತಾ ಕಾರ್ಯಕ್ಕೆ ಭಾಗವಹಿಸಿದ ಎಲ್ಲರಿಗೂ ಶಾರದಾಂಬ ಪುಷ್ಪ ಸೇವಾ ಟ್ರಸ್ಟ್ ವತಿಯಿಂದ ತಂಪು ಪಾನೀಯವನ್ನ ವಿತರಿಸಲಾಯಿತು. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.